ಹಾಯ್, ನಮಸ್ತೆ. ನಾನು ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. 2 ದಿವಸದಿಂದ ಸಿಕ್ಕಾಪಟ್ಟೆ ಬಿಸಿಲು ನಮಗೆ. ಬಿಸಿಲು ಅನ್ನೋದು ಹೆಂಗಿತ್ತು ಅಂದರೆ ಒಂಥರ ಅಷ್ಟು ಬಿಸಿಲಿತ್ತು, ಅಷ್ಟು ಸೆಕೆ ಇತ್ತು ನಮಗೆ. ಇವತ್ತು ನೋಡಿದರೆ ನಾವೆಲ್ಲರೂ ಗಾಡಿಯಲ್ಲಿ ಹೋಗ್ತೇವೆ, ಅಷ್ಟು ಮಳೆ. ನೋಡಿ, ಕ್ಯಾಪ್ ಹಾಕಬೇಕಾಗಿಲ್ಲ, ಅದೇ ಕ್ಯಾಪ್ ಬಂದು ಬೀಳುತ್ತೆ, ಅಷ್ಟು ಗಾಳಿ ಇದೆ ಇವತ್ತು. ಇವತ್ತು ನಮಗೆ ಫುಲ್ ಮಳೆ ಉಂಟಂತೆ ಇವತ್ತು ಮತ್ತು ನಾಳೆ. ನಾನು ಈ ಮಳೆಗೆ ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಗಾಳಿ ಇದೆ ಅಂತ ಹೇಳಿದರೆ ನೋಡಿ, ಈ ಗಾಳಿದು ಸ್ವರ ಕೇಳುತ್ತಾ ನಿಮಗೆ? ಅಷ್ಟು ಗಾಳಿ ಬೀಸ್ತಾ ಉಂಟು, ನಿಲ್ಲಕ್ಕೆ ಆಗ್ತಿಲ್ಲ. ಅಷ್ಟು ಚಳಿ ಅಂದರೆ ಕೈಯೆಲ್ಲ ಮರಕಟ್ಟಿ ಹೋಗುತ್ತೆ, ಅಷ್ಟು ಅಷ್ಟು ಕೋಲ್ಡ್ ಉಂಟು. 3 ಡಿಗ್ರಿ ಇವತ್ತು. ಚಳಿದು ಅದು ಗಾಳಿದು ವಾಯ್ಸ್ ಸ್ವರ ಹೇಗುಂಟು ಅಂದರೆ ಬೂಮ್ ಅಂತ ಹೇಳಿದಾಗೆ ಆಗ್ತಾ ಉಂಟು. ಸೊ ಇವತ್ತಿದ್ದು ನಂದು ವಿಡಿಯೋ ಜಸ್ಟ್ ಗಾಳಿದ್ದು ಬಗ್ಗೆ. ನಾಳೆ ಒಳ್ಳೆ ವಿಡಿಯೋ ಜೊತೆ ಇನ್ನೊಮ್ಮೆ ಬರ್ತೀನಿ. Thank you so much.